ಬಹುಶಃ ನಾನು ನಮ್ಮ ಪಂಚಾಯಿತಿಯಲ್ಲಿ ಹೇಳು ಹೇಳೋದಾದರೆ ನಿನ್ನೆ ಒಂದು ನನಗೆ ನಕ್ಷೆ ಅನುಮೋದನೆ ಆಗಿ ಬಂತು. ಅದು ಯಾವತ್ತಿದು ಅಂತ ಹೇಳಿ ತೆಗೆದು ನಾನು ಡೇಟ್ ನೋಡುವಾಗ ಏಳು ತಿಂಗಳಾಗಿದೆ. ಏಳು ತಿಂಗಳು ಅಲ್ಲಿಗೆ ಹೋಗಿದ್ದು ನಿನ್ನೆ ಬಂದಿದೆ. ನಿನ್ನೆ ನಮಗೆ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಅಂದಿನಿಂದ ಇಂದಿನವರೆಗೂ ಕೂಡ ಜನರ ಸೇವೆಯನ್ನು ಮಾಡಲಿಕ್ಕೆ, ಜನರ ಆಶೀರ್ವಾದವನ್ನು ಪಡ್ಕೊಂಡು ಜನರ ಸೇವೆಯನ್ನು ಮಾಡಲಿಕ್ಕೆ ಆಯ್ಕೆಯಾದ ಆಗಿ ಬಂದಂಥ ನಾವೆಲ್ಲ ಸದಸ್ಯರುಗಳು ಜನರ ಸೇವೆಯನ್ನು ಮಾಡಬೇಕು. ಯಾವುದೇ ಇಲಾಖೆಯ ಕೆಲಸಗಳು ಬಂದರೂ ಕೂಡ ಪಂಚಾಯಿತಿ ಕೊಟ್ಟಾಗ ನಾವು ಜನರ ಜನರಿಗೆ ತಲುಪಿಸೋದು ಯಾರು ಅಂತ ಕೇಳಿದರೆ ಪಂಚಾಯತ್ ಸದಸ್ಯರೇ. ಆದರೆ ಇವತ್ತಿನ ಈ ಸರ್ಕಾರದ ಕೆಲವು ನೀತಿಗಳ ಕಂಡಾಗ ನಾವು ಜನರಿಗೆ ಸೇವೆಯನ್ನು ಕೊಡುವುದಕ್ಕಿಂತ ಜನರಿಂದ ಬಯಸ್ಕೊಳ್ಳೋದು ಜಾಸ್ತಿ ಆಗುವಂಥ ದಿನಗಳು ಬರ್ತಾ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಇಲ್ಲಿವರೆಗೆ ನೈನ್ ಆ್ಯಂಡ್ ಲೆವೆನ್ನ ವಿಷಯವನ್ನು ಇಟ್ಕೊಂಡ್ರೆ ನೈನ್ ಆ್ಯಂಡ್ ಲೆವೆನ್ ಪಂಚಾಯತ್ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರಿಗೆ ಇಪ್ಪತ್ತೈದು ಸೆನ್ಸ್ವರೆಗೆ ಅಧಿಕಾರ ಇದ್ದಂಥ ವ್ಯವ ದಿನ ಇತ್ತು. ಆನಂತರ ಒಂದು ಎಕರೆ ಜಾಗದವರೆಗೆ ಇ ಅವರು ನೈನ್ ಲೆವೆನ್ನ ಅನುಮೋದನೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಇತ್ತು. ಆದರೆ ಸ್ವಲ್ಪ ಹಿಂದೆ ಹಿಂದೆ ಸರ್ಕಾರದ ಸರ್ಕಾರ ಅದಕ್ಕೊಂದು ನಿಯಮಗಳನ್ನು ತಂದು ಪಂಚಾಯತ್ನಲ್ಲಿ ಇರ್ತಕ್ಕಂಥ ಅಧಿಕಾರ ಅಥವಾ ಇ ಒ ಅವರ ಹತ್ರ ಇರ್ತಕ್ಕಂಥ ಅಧಿಕಾರ ಎಲ್ಲವನ್ನು ತೆಗೆದು ಪ್ರಾಧಿಕಾರ ಅನ್ನುವಂಥ ಅಂತ ಹೇಳಿ ಅವರಿಗೆ ಕೊಟ್ಟರು. ಪ್ರಾಧಿಕಾರಕ್ಕೆ ಕೊಟ್ಟರೂ ತೊಂದರೆ ಇಲ್ಲ, ಆ ಪ್ರಾಧಿಕಾರದಲ್ಲಿ ಒಂದು ವ್ಯವಸ್ಥೆಯನ್ನಾದರೂ ಮಾಡಿಕೊಂಡಿದ್ರೆ ನಮಗೆ ಇಷ್ಟೆಲ್ಲ ತಲೆನೋವು ಇರ್ತಾ ಇರಲಿಲ್ಲ. ಕೊಡಲಿ, ಪ್ರಾಧಿಕಾರಕ್ಕೆ ಕೊಡಲಿ, ಆದರೆ ಪ್ರಾಧಿಕಾರ ನಮ್ಮ KARKALA ತಾಲೂಕು ತಾಲೂಕಿನಲ್ಲಿ ಅದಕ್ಕೆ ಬೇಕಾದಂಥ ಒಂದು ಅಧಿಕಾರಿಗಳನ್ನು ನೇಮಿಸಿ ತುರ್ತಾಗಿ ಜನರಿಗೆ ಸೇವೆ ಆಗುವಂಥ ಕೆಲಸವನ್ನು ಮಾಡಿದರೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ. ಆದರೆ ಅದಕ್ಕೆ ಬೇಕಾದಂಥ ಇಲ್ಲಿ ವ್ಯವಸ್ಥೆ ಇಲ್ಲ, ಯಾವ ವ್ಯವಸ್ಥೆಯೂ ಇಲ್ಲದೆ ಅದಕ್ಕೆ ಏನೋ ಏನು ಅದ್ರ ಅದರಿಂದ ತೊಂದರೆ ಆಗ್ತದೆ ಯಾವುದನ್ನೂ ಕೂಡ ಯೋಚನೆ ಮಾಡದೆ ನೇರವಾಗಿ ತೆಗೆದು ಪ್ರಾಧಿಕಾರಕ್ಕೆ ಕೊಟ್ಟಿ ಕೊಟ್ಟಿದ್ರಿಂದ ಇವತ್ತು ಜನ ಹಿಡಿಶಾಪ ಹಾಕುವಂಥ ವ್ಯವಸ್ಥೆ ಆಗ್ತಾ ಇರುವಂಥದ್ದು. ಬಹುಶಃ KARKALAದಲ್ಲಿ ಒಂದು ಪ್ರಾಧಿಕಾರ ಅದಕ್ಕೊಂದು ಅಧಿಕಾರಿಯನ್ನು ನೇಮಕ ಮಾಡಿ ಮಾಡದೇ ಇದ್ದರೆ ಇನ್ನು ಮುಂದೆ ಮುಂದೆ ಕೂಡ ಯಾರೂ ಕೂಡ ಒಂದು ಮನೆ ಕಟ್ಟಲಿಕ್ಕೆ ಇರಲಿ, ನೈನ್ ಲೆವೆನ್ ಮಾಡಲಿಕ್ಕೆ ಯಾವುದೂ ಕೂಡ ಸಾಧ್ಯ ಇಲ್ಲ. ಹಾಗಾಗಿ ಅದ್ರ ಜೊತೆಯಲ್ಲಿ ಆ ಸಮಸ್ಯೆ ಒಂದು ಕಡೆ ಆದರೆ ಅದ್ರ ಜೊತೆಯಲ್ಲಿ ಇತ್ತೀಚಿನ ದಿನಗಳಲ್ಲೇ ಒಂದು ಸುತ್ತೋಲೆಯನ್ನು ಹೊರಡಿಸಿ ಅಧಿಕ ಪಂಚಾಯಿತಿ ಪಂಚಾಯಿತಿಗೆ ಸುತ್ತೋಲೆಯನ್ನು ಕೊಟ್ಟಾಗಿದೆ. ಏನಪ್ಪ ಅಂತ ಹೇಳಿದರೆ ಈಗಾಗಲೇ ವಕೀಲರು ಹೇಳಿದರು, ಪಂಚಾಯತ್ನ ಲೈಸೆನ್ಸನ್ನು ಕೊಡಲಿಕ್ಕೆ, ಪಂಚಾಯತ್ ಲೈಸೆನ್ಸ್ ಕೊಡಲಿಕ್ಕೆ ಪಂಚಾಯತ್ನಲ್ಲಿ ಬಹಳ ದೊಡ್ಡ ಅಧಿಕಾರ ಇದ್ದಂಥದ್ದು. ಬಹುಶಃ ವಿಕೇಂದ್ರೀಕರಣ ಆದಂಥ ಸಂದರ್ಭಗಳಲ್ಲಿ ಪಂಚಾಯತ್ ಪಂಚಾಯತ್ ಅಂತ ಹೇಳುವಂಥದ್ದು ಒಂದು ಗ್ರಾಮ ಆಡಳಿತ, ಗ್ರಾಮ ಸರ್ಕಾರ ಅಂತ ಹೇಳ್ತಾರೆ. ಬಹುಶಃ ನಮಗಿರ್ತಕ್ಕಂಥ ಅಧಿಕಾರ ಎಲ್ಲೋ ಒಂದು ಕಡೆ ಸರ್ಕಾರ ಕಿತ್ಕೊಂಡು ಕಿತ್ಕೊಳ್ತಾ ಇರುವ ಇದೆಯೇನೋ ಅನ್ನುವಂಥದ್ದು ನಮಗೆ ಅನಿಸ್ತಾ ಇರುವಂಥದ್ದು. ಇವತ್ತು ಇವತ್ತು ಸರ್ಕಾರ ನಮ್ಮ ಅಧಿಕಾರವನ್ನು ಕಿತ್ಕೊಳ್ತಾ ಇದೆ. ಇವತ್ತು ಕಿತ್ಕೊಂಡು ಪ್ರಾಧಿಕಾರ ಮತ್ತೊಂದು ಅಂತೇಳಿ ಬಹುಶಃ ಆ ವಕೀಲರು ಹೇಳಿದ ಹಾಗೆ ಒಂದು ನಕ್ಷೆಯನ್ನು ಪಂಚ ಇಂಜಿನಿಯರ್ ಮುಖಾಂತರ ಮಾಡಿ ಪಂಚಾಯಿತಿಗೆ ತಂದು ಕೊಟ್ಟಾಗ ಪಂಚಾಯತ್ ನಾವು ಅದನ್ನು ಎಲ್ಲ ಸದಸ್ಯರುಗಳು ಅಧಿಕಾರಿಗಳು ಕೂತ್ಕೊಂಡು ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಅದು ಅದರ ಸರಿ ಇದೆ ಸರಿ ಇಲ್ಲ ಅನ್ನುವಂಥದ್ದನ್ನು ಎಲ್ಲ ನಾವು ವಿಮರ್ಶೆಗಳನ್ನು ಮಾಡಿಕೊಂಡು ಅದಕ್ಕೆ ಅನುಮೋದನೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಪಂಚಾಯತ್ ಪಂಚಾಯತ್ನಲ್ಲಿ ಇದ್ದಿದ್ದು. ಆದರೆ ಇವತ್ತು ಆ ಪಂಚಾಯತ್ನಲ್ಲಿ ಆ ನಕ್ಷೆಗೆ ಅನುಮೋದನೆಯನ್ನು ಕೊಡುವಂಥ ಇದ್ದಂಥ ವ್ಯವಸ್ಥೆಯನ್ನು ತೆಗೆದು ಪ್ರಾಧಿಕಾರ ಅನ್ನುವಂಥದ್ದಕ್ಕೆ ಕೊಟ್ಟಿದ್ದಾರೆ. ಬಹುಶಃ ಪ್ರಾಧಿಕಾರ ಕೊಟ್ಟಿದ್ರಿಂದ ನೈನ್ ಲೆವೆನೇ ಆಗ್ತಾ ಇಲ್ಲ. ಇನ್ನು ಈ ಲೈಸೆನ್ಸ್ ಇದನ್ನು ಅನುಮೋದನೆ ತಗೊಳ್ಳಿಕ್ಕೆ ಹೋದರೆ ಅಲ್ಲಿ ಎಲ್ಲಿ ಆಗ್ತದೆ? ನೈನ್ ಲೆವೆ ನೈನ್ ಲೆವೆನ್ ಬಹುಶಃ ನಮ್ಮ ಪಂಚಾಯಿತಿಯಲ್ಲಿ ಹೇಳು ಹೇಳೋದಾದರೆ ನಿನ್ನೆ ಒಂದು ನನಗೆ ನಕ್ಷೆ ಅನುಮೋದನೆ ಆಗಿ ಬಂತು. ಅದು ಯಾವತ್ತಿದು ಅಂತ ಹೇಳಿ ತೆಗೆದು ನಾನು ಡೇಟ್ ನೋಡುವಾಗ ಏಳು ತಿಂಗಳಾಗಿದೆ. ಏಳು ತಿಂಗಳು ಅಲ್ಲಿಗೆ ಹೋಗಿದ್ದು ನಿನ್ನೆ ಬಂದಿದೆ. ನಿನ್ನೆ ಏಳು ತಿಂಗಳಾದರ ನಂತರ ಇವತ್ತು ಒಂದು ನೈನ್ ಲೆವೆನ್ಗೆ ಅನುಮೋದನೆ ಆಗಿ ಬರಲಿಕ್ಕೆ ಏಳು ತಿಂಗಳು ತಗೊಳ್ತದೆ ಅಂತ ಆದರೆ, ಇನ್ನು ನಾವು ಈ ಮನೆ ಕಟ್ಟ ಕಟ್ಟಲಿಕ್ಕೆ ಲೈಸೆನ್ಸನ್ನು ಅನುಮೋದನೆಗೆ ಅಲ್ಲಿ ಕಳಿಸಿದರೆ ಬಹುಶಃ ಅದಕ್ಕೆ ಅನುಮೋದನೆಗೆ ಪಂಚಾಯಿತಿ ಕೊಟ್ಟಂತ ಒಂದು ಅರ್ಜಿಯನ್ನು ಕೊಡ್ತಾರೆ. ಅಲ್ಲಿ ಒಂದು ಫಾರ್ಮ್ ಇಟ್ಟು ಇವರು ಪಿ ಡಿ ಅವರು ಕಳಿಸಿದ ನಂತರ ಅಲ್ಲಿ ಅಲ್ಲಿಗೆ ಹೋಗ್ತದೆ, ಎಲ್ಲಿಗೆ? ಪ್ರಾಧಿಕಾರಕ್ಕೆ. ಆ ಪ್ರಾಧಿಕಾರದಲ್ಲಿ ಅವರು ಇನ್ನು ಅಲ್ಲಿ ಅಲ್ಲಿಂದ ಇವರು ಫೈಲನ್ನು ಹಿಡ್ಕೊಂಡು ಬರಬೇಕು. ಅಲ್ಲಿ ಸ್ಥಳ ಪರಿಶೀಲನೆ ಮಾಡಬೇಕು. ಸ್ಥಳ ಪರಿಶೀಲನೆ ಆದ ನಂತರ ಅದಕ್ಕೆ ರಸ್ತೆ ಇದೆಯಾ, ಮತ್ತೊಂದು ಭೂಗಡಿ ಗಡಿ ಎಲ್ಲ ನೋಡಿಕೊಂಡು ಆ ನಂತರ ಅವರು ಪುನಃ ಹೋಗಿ ಅಲ್ಲಿಂದ ಅಲ್ಲಿ ಇವರು ಪಾರ್ಟಿ ಅಲ್ಲಿಗೆ ಹೋಗಬೇಕು. ಯಾರು ಮನೆ ಕಟ್ಟುವವರು ಇರಿದ್ರೆ ಅವ್ರು ಪುನಃ ಅಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಪ್ರಾಧಿಕಾರಕ್ಕೆ ಕಾಪುಗೆ ಹೋಗಬೇಕು. ಅಲ್ಲಿ ಹೋಗಿ ಅವರು ಪ್ರಾ ಎಲ್ಲ ಕರೆಕ್ಟ್ ಇದ್ದಾಗ ಅನುಮೋದನೆಯನ್ನು ಕೊಟ್ಟು ಪ್ರಾರಂಭಿಕ ಒಂದು ಪ್ರಮಾಣ ಪತ್ರ ಅಂತ ಹೇಳಿ ಅವರೇ ಕೊಡ್ತಾರೆ, ಯಾರು ಪ್ರಾಧಿಕಾರದವರೇ ಕೊಡುವಂಥದ್ದು. ಬಹುಶಃ ಆ ಪ್ರಾರಂಭಿಕ ಪ್ರಮಾಣ ಪತ್ರ ಕೊಟ್ಟ ನಂತರ ಪಂಚಾಯಿತಿಗೆ ಕೊಡುವಂಥದ್ದು. ಬಹುಶಃ ನಮಗೇನು ಅದರಲ್ಲಿ ಕೆಲಸ ಇದ್ದ ಹಾಗೆ ಇಲ್ಲ. ಅವರು ಎಲ್ಲವನ್ನು ಪರಿಶೀಲನೆ ಮಾಡಿ ಪ್ರಾರಂಭಿಕ ಹಂತ ಅಂತೇಳಿ ಕೊಟ್ಟ ನಂತರ ನಮಗೇನು ಕೆಲಸ ಇದೆ? ನಾವು ಅದು ಸರಿ ಇರಲಿ ಇಲ್ಲದೆ ಇರಲಿ ಅದು ನಮ್ಗೆ ಗೊತ್ತಿಲ್ಲ. ನಾವು ನಾವೇನು ಅದರ ಬಗ್ಗೆ ನಮ್ಮ ಸಂತ ಸದಸ್ಯರುಗಳು ಚರ್ಚೆ ಮಾಡುವಂಥದ್ದು ಏನು ಇರಲಿಕ್ಕಿಲ್ಲ. ಬಹುಶಃ ನೇರವಾಗಿ ಲೈಸೆನ್ಸನ್ನು ಕೊಡಲಿಕ್ಕೆ ಇರುವಂಥದ್ದು. ಇದರಲ್ಲಿ ನಮಗೆ ಪಂಚಾಯತ್ನ ಪಂಚಾಯತ್ಗೆ ಇರ್ತಕ್ಕಂಥ ಅಧಿಕಾರವನ್ನು ಕಸಿಕೊಂಡು ನಾವು ಇಲ್ಲಿ ಪೋಸ್ಟ್ಮ್ಯಾನ್ ಕೆಲಸವನ್ನು ಮಾಡುವಂಥ ಕೆಲಸ ಆಗ್ತಾ ಇರುವಂಥದ್ದು. ನಾವು ಪಂಚಾಯತ್ ಅಧ್ಯಕ್ಷರು ಸದಸ್ಯರುಗಳು ಇವತ್ತು ಮಧ್ಯದಲ್ಲಿ ಪೋಸ್ಟ್ಮ್ಯಾನ್ ಆಗುವಂಥ ಕೆಲಸ ಆಗ್ತಾ ಇರುವಂಥದ್ದು. ಹಾಗಾಗಿ ಪ್ರಾರಂಭಿಕ ಪ್ರಮಾಣ ಪತ್ರ ಕೊಟ್ಟ ಕೊಟ್ಟ ನಂತರ ಪ್ರಾಮ ಆ ನಂತರ ಪ್ರ ಮನೆ ಕಟ್ಟಲಿಕ್ಕೆ ಪ್ರಾರಂಭ ಆಗಬೇಕು. ಬಹುಶಃ ಪ್ರಾರಂಭಿಕ ಪ್ರಮಾಣ ಪತ್ರ ಕೊಡಲಿಕ್ಕೆ ಇವರಿಗೆ ಆರು ಏಳು ತಿಂಗಳು ತಗೊಂಡ್ರೆ ತಗೊಂಡ ತಗೊಂಡಂತ ಇದ್ರೆ ಬಹುಶಃ ನೈನ್ ನೈನ್ ಲೆವೆನ್ ಮಾಡಲಿಕ್ಕೆ ಆರೇಳು ತಿಂಗಳು, ಇವರಿಗೆ ಪ್ರಾರಂಭಿಕ ಹಂತ ಕೊಡಲಿಕ್ಕೆ ಆರೇಳು ತಿಂಗಳಾದರೆ ಆ ನಂತರ ಇವರು ಮನೆ ಕೆಲಸ ಮುಗಿಸಿ ಪುನಃ ಅಲ್ಲಿಗೆ ಹೋಗಬೇಕು, ಎಲ್ಲಿಗೆ? ಪ್ರಾಧಿಕಾರಕ್ಕೆ ಹೋಗಬೇಕು. ಅಲ್ಲಿ ಕಂಪ್ಲೀಷನ್ ರಿಪೋರ್ಟ್ ತಗೊಳ್ಲಿಕ್ಕಿದೆ. ಅವರು ನಕ್ಷೆ ಮುಕ್ತಾಯ ಪ್ರಮಾಣ ಪತ್ರ ಅಂತ ಹೇಳಿ ಅಲ್ಲಿ ಪುನಃ ಅವ್ರ ಹತ್ರ ತಗೊಳ್ಲಿಕ್ಕೆ ಹೋಗ್ಬೇಕು. ಅವ್ರು ಬಂದು ಪುನಃ ಇಲ್ಲಿ ಪರಿಶೀಲನೆ ಮಾಡಬೇಕು. ಮನೆ ಅವ್ರು ಕೊಟ್ಟಂಥ ನಕ್ಷೆ ಪ್ರಕಾರ ಇದೆಯಾ ಇಲ್ವಾ ಎಲ್ಲವನ್ನು ಪರಿಶೀಲನೆಯನ್ನು ಮಾಡಿದ ನಂತರ ಮುಕ್ತಾಯ ಪ್ರಮಾಣ ಪತ್ರವನ್ನು ಕೊಡುವಂಥದ್ದು. ಮುಕ್ತಾಯ ಪ್ರಮಾಣ ಪತ್ರ ಕೊಡಲಿಕ್ಕೆ ಇನ್ನೆಷ್ಟು ಸಮಯ ತಗೊಳ್ತಾರೆ ಗೊತ್ತಿಲ್ಲ. ಒಟ್ಟಾರೆಯಾಗಿ ಮುಕ್ತಾಯ ಪ್ರಮಾಣ ಪತ್ರ ಆದ ನಂತರ ಅಲ್ಲಿಗೆ ಆಗಲಿಲ್ಲ. ಆ ನಂತರ ಪುನಃ ನಾವು ಇಲ್ಲಿ ಡೋರ್ ನಂಬರ್ ತಗೊಂಡು ಪನ್ ಎನ್ ಒ ಸಿ ತಗೊಳ್ಬೇಕು ಅಂತ ಆದ್ರೆ ಕೂಡ ಪುನಃ ನಾವು ಕಟ್ಟಡ ಕಾರ್ಮಿಕ ಇಲಾಖೆಯಿಂದ ಅವರಿಂದ ಇದು ತಗೊಳ್ಳಿಕ್ಕೆ ಉಂಟು, ಯಾವುದು ಹಾಂ ಕಾರ್ಮಿಕ ಇಲಾಖೆಯಿಂದ ಒಂದು ಅನುಮೋದನೆ ತಗೊಳ್ಳಿಕ್ಕಿದೆ, ಮೌಲ್ಯಮಾಪನ ಮೌಲ್ಯಮಾಪನ ಅಂತ ಹೇಳಿ ಒಂದು ತಗೊಳ್ಳಿಕ್ಕಿದೆ. ಮೌಲ್ಯಮಾಪನವನ್ನು ತಗೊಂಡ ನಂತರ ಕಾರ್ಮಿಕ ಇಲಾಖೆ KARKALAದಲ್ಲೇ ಇದೆ. ಕಾರ್ಮಿಕ ಇಲಾಖೆ KARKALAದಲ್ಲಿ ಇದ್ರೂ ಕೂಡ ಮೌಲ್ಯಮಾಪನಕ್ಕೆ KARKALAದ ಕಾರ್ಮಿಕ ಇಲಾಖೆ ಅಲ್ಲ, ನಾವು ಕ ಮೌಲ್ಯಮಾಪನ ಮಾಡಲಿಕ್ಕೆ ಉಡುಪಿಗೆ ಹೋಗಬೇಕು, ಉಡುಪಿಯ ಕಾರ್ಮಿಕ ಇಲಾಖೆಯಿಂದ ಎನ್ ಒ ಸಿಯನ್ನು ತಗೊಳ್ಬೇಕು. ಇದು ಈ ರೀತಿಯಾಗಿ ಜನರಿಗೆ ಆಗ್ತಿರುವಂಥ ತೊಂದರೆಗಳನ್ನು ಆಗ್ತಾ ಇರುವಂಥದ್ದು. ಬಹುಶಃ ಈ ಇವತ್ತು ಈ ಖಂಡನ ಸಭೆ ಕರೆದಿರುವಂಥದ್ದು ಇದೇ ಉದ್ದೇ ಉದ್ದೇಶಕ್ಕೋಸ್ಕರ. ಬಹುಶಃ ಇಲ್ಲಿ ಆಗ್ತಾ ಇರುವಂಥ ಸಮಸ್ಯೆಗಳನ್ನು ನಾವು ಇವತ್ತು ಖಂಡನೆ ಮಾಡಲಿಲ್ಲ ಅಂತಾದರೆ ನಾವು ಜನರಿಗೆ ಜನರಿಗೆ ನಾಳೆ ಜನರಿಂದ ನಾವೇ ಬಯಸ್ಕೊಳ್ಳುವವರಾಗು ಆಗೋದ್ರಿಂದ ಇದು ಸರ್ಕಾರದಿಂದ ಆಗ್ತಾ ಇರತಕ್ಕಂಥ ತಪ್ಪು ನಿರ್ಧಾರದಿಂದ ಅಥವಾ ಅದಕ್ಕೊಂದು ವ್ಯವಸ್ಥೆಗಳನ್ನು ಮಾಡದೇ ಇರೋದ್ರಿಂದ ಇಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದ್ರೂ ಕೂಡ ಜನ ಜನರಿಗೆ ಈ ಬಗ್ಗೆ ಸರ್ಕಾರ ಮಾಡ್ತದೆ, ಅದು ಸರ್ಕಾರದಿಂದ ಆಗ್ತಾ ಇರೋ ನಿಯಮಗಳು ಅಂತೇಳಿ ಎಲ್ಲಿಯೂ ಗೊತ್ತಾಗೋದಿಲ್ಲ. ನೀವು ಬೆಳಿಗ್ಗೆ ಇದ್ದರೆ ಅರ್ಜಿ ಅರ್ಜಿ ಅರ್ಜಿಯನ್ನು ಕೊಟ್ಟರೆ ಜನ ಕೇಳುವಂಥದ್ದು ಪಂಚಾಯತ್ ಸದಸ್ಯರ ಹತ್ರ, ಪಂಚಾಯತ್ ಅಧ್ಯಕ್ಷರ ಹತ್ರನೇ ಬಂದು ನಾನು ಅರ್ಜಿ ಕೊಟ್ಟಿದ್ದೇನೆ ಏನಾಗಿದೆ ಎನ್ನುವಂಥದ್ದನ್ನೇ ಕೇಳುವುದು ಬಿಟ್ಟರೆ ಅವರಿಗೆ ಅಲ್ಲಿ ಈ ಈ ಸಮಸ್ಯೆಗಳ ಬಗ್ಗೆ ಎಲ್ಲೂ ಗೊತ್ತಾಗೋದಿಲ್ಲ. ಹಾಗಾಗಿ ಜನ ಏನು ಜನರಿಗೆ ಇದನ್ನು ನಾವು ಬಿಡಿಸಿ ಹೇಳಲಿಕ್ಕೆ ಹೋದರೆ ಅವ್ರೇನು ಹೇಳ್ತಾರೆ, ನಿಮ್ಮನ್ನು ಆಯ್ಕೆ ಮಾಡಿದ್ದೇವೆ, ನೀವು ಅದನ್ನು ಮಾಡಿಕೊಡಿ ಅಂತ ಹೇಳೋದು. ಬಹುಶಃ ಇಲ್ಲಿವರೆಗೆ ಪಂಚಾಯಿತಿಯಲ್ಲಿ ಪಂಚಾಯತ್ ಹಂತದಲ್ಲೇ ಲೈಸೆನ್ಸ್ ಆಗ್ತಾ ಇದ್ರೂ ಕೂಡ ಪಂಚಾಯತ್ ಅದು ಅದಕ್ಕೆ ಏನೇನು ಮಾಡಬೇಕು ಅಂತ ಹೇಳಿ ಬಹುಶಃ ಅವರು ಪಂಚ ಅಲ್ಲೇ ಹತ್ರದಲ್ಲಿ ಇದ್ರೂ ಕೂಡ ಪಂಚಾಯತಿಗೆ ಬಂದು ಎಲ್ಲವನ್ನು ತಿಳ್ಕೊಂಡಿರ್ಲಿಕ್ಕಿಲ್ಲ. ಎಲ್ಲ ಸದಸ್ಯರ ಹತ್ರ ಅಧ್ಯಕ್ಷರ ಹತ್ರ ಹೇಳಿ ಅವರು ರೆಡಿ ಮಾಡಿ ಕೊಟ್ಟು ಪಂಚಾಯತಿ ಕೊಡುವಂಥ ವ್ಯವಸ್ಥೆ ಇದ್ರೂ ಕೂಡ ಮಾಡಿಕೊಡ್ತಾ ಇದ್ರು ಕೂಡ ಈಗ ಇಷ್ಟೆಲ್ಲ ತೊಂದರೆಗಳಿದ್ರೆ ಇದನ್ನು ತ ತೆಗೆದುಕೊಂಡು ಕಾಪುಗೆ ಹೋಗಬೇಕು, ಉಡುಪಿಗೆ ಹೋಗಬೇಕು, ಮತ್ತೊಂದು ಕಡೆ ಹೋಗಬೇಕು ಅನ್ನುವಂಥ ವ್ಯವಸ್ಥೆ ಬಂದರೆ ಜನರಿಗೆ ಇದು ಹೇಗೆ ಅರ್ಥ ಆಗ್ತದೆ? ಜನ ಎಲ್ಲಿ ಎಷ್ಟು ಅಂತ ಅಲೆದಾಡ್ಲಿಕ್ಕೆ ಆಗ್ತದೆ? ಉಡುಪಿಗೆ ಹೋಗಿ ಹಳ್ಳಿ ನಮ್ಮ ಹಳ್ಳಿಯ ಜನಗಳ ಜನ ಉಡುಪಿಗೆ ಹೋಗಿ ಅಲ್ಲಿ ಪ್ರಾಧಿಕಾರ ಎಲ್ಲಿ, ಅಲ್ಲಿ ಕಾರ್ಮಿಕ ಇಲಾಖೆಯಲ್ಲಿ ಅಂತ ಹೇಳಿ ಹುಡುಕಿ ಕೆಲಸ ಮಾಡಿಕೊಂಡು ಬರಲಿಕ್ಕೆ ಸಾಧ್ಯ ಇದೆಯಾ? ಇದೆಲ್ಲ ವ್ಯವಸ್ಥೆ ಎಲ್ಲಿವರೆಗೆ ಮುಟ್ತದೆ ಅಂತ ಹೇಳಿದರೆ ನನ್ನ ಪ್ರಕಾರ ಇದು ಮಧ್ಯವರ್ತಿಗಳಿಗೂ ಅಥವಾ ಅಧಿಕಾರಿ ಮಧ್ಯವರ್ತಿಗಳಿಗೆ ಒಂದು ದಾರಿ ಮಾಡಿಕೊಟ್ಟ ಹಾಗೆ ಆಗ್ತದೆ ಹಣ ಮಾಡಲಿಕ್ಕೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಯಾಕೆ ಅಂತ ಹೇಳಿದರೆ ಇದು ಜನರಿಗೆ ಪಾಪ ಹೋಗ್ಲಿಕ್ಕೆ ಗೊತ್ತಾಗುದಿಲ್ಲ. ಆಗ ಯಾರೋ ಒಬ್ರು ಮಧ್ಯದಲ್ಲಿ ಬರ್ತಾರೆ, ನಾನು ಮಾಡಿ ಕೊಡ್ತೇನೆ, ಅದು ಮಾಡಿ ಕೊಡ್ತೇನೆ ಅಂತೇಳಿ. ಆಗ ನನಗೆ ತಿಳಿದ ಹಾಗೆ ನೈನ್ ಲೆವೆನ್ ನೈನ್ ಲೆವೆನ್ ಸಮಸ್ಯೆಗಳು ಬಂದಾಗನೇ ಅಲ್ಲಿ ಮಧ್ಯವರ್ತಿಗಳ ಇದು ಸ್ಟಾರ್ಟ್ ಆಗಿ ಹೇಳ್ತಾ ಇದ್ರು, ಇಪ್ಪತ್ತೈದು ಸಾವಿರ ಕೇಳ್ತಾರೆ, ಮೂವತ್ತು ಸಾವಿರ ಕೇಳ್ತಾರೆ ಅಂತೇಳಿ ಎಲ್ಲ ಹೇಳ್ತಾ ಇದ್ರು. ಬಹುಶಃ ನೈನ್ ಲೆವೆನ್ ಇಲ್ಲೇ ಆಗುವಂಥ ಸಂದರ್ಭಗಳಲ್ಲಿ ಎಷ್ಟು ಖರ್ಚಾಗ್ತಾ ಇತ್ತು? ಒಂದೂವರೆ ಸಾವಿರ ಒಂದೂವರೆ ಸಾವಿರಕ್ಕೆ ಎಲ್ಲ ನಕ್ಷೆ ಎಲ್ಲ ಆಗಿ ಬರ್ತಾ ಇತ್ತು. ಪಂಚಾಯಿತಿಗೆ ಕಟ್ಟಲಿಕ್ಕೆ ಇರೋದೆಷ್ಟು? ಒಂದು ನೈನ್ ಲೆವೆನ್ಗೆ ಒಂದು ಸಾವಿರ ರೂಪಾಯಿ ಪ್ಲಸ್ ನೂರು ರೂಪಾಯಿ, ಇದು ಒಂದು ಸ ಒಂದು ಸಾವಿರದ ನೂರು ರೂಪಾಯಿ ಕಟ್ಟಲಿಕ್ಕೆ ಇರುವಂಥದ್ದು. ಆದರೆ ಮೂವತ್ತು ಸಾವಿರ ಎಲ್ಲಿ, ಇಲ್ಲಿ ಒಂದೂವರೆ ಸಾವಿರ ಎಲ್ಲಿ? ಇದು ಜನರಿಗೆ ಆಗ್ತಾ ಇರ್ತಕ್ಕಂಥ ಹೊರೆ. ನಮ್ಮ ಆಗ್ರಹ ಆಗ್ರಹ ಇರುವಂಥದ್ದು ಜನರಿಗೆ ಇಷ್ಟೆಲ್ಲ ತೊಂದರೆ ಆಗ್ತಾ ಇರೋದ್ರಿಂದ ಇವತ್ತು ನಾವೆಲ್ಲ ಸದಸ್ಯರುಗಳು ಒಟ್ಟಾಗಿ ಈ ಈ ಸಭೆಯ ಮುಖಾಂತರ ಖಂಡನೆಯ ನಿರ್ಣಯವನ್ನು ಮಾಡಿಕೊಂಡು ಸರ್ಕಾರಕ್ಕೆ ಇವತ್ತೇನು ಈ ಈ ಸುತ್ತೋಲೆಗಳನ್ನು ಹೊರಡಿಸಿ ಈ ರೀತಿಯ ವ್ಯವಸ್ಥೆಗಳನ್ನು ಮಾಡಿದ್ದೀರಿ, ಇದನ್ನು ನೀವು ಸಲಿ ಸರಳೀಕರಣ ಮಾಡಬೇಕು. ಮೊದಲೇ ಇದ್ದ ಹಾಗೆ ಪಂಚಾಯತ್ನ ಪಂಚಾಯತ್ನಲ್ಲೇ ಅನುಮೋದನೆಯನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತಾ ಈ ಈ ಸಭೆಯ ಮುಖಾಂತರ ಆಗ್ರಹವನ್ನು ಮಾಡ್ತಾ ಇರೋದ್ರಿಂದ ಇದನ್ನೇನಾದರೂ ನೀವು ಮಾಡಲಿಲ್ಲ ಅಂತಾದರೆ ಮುಂದಿನ ದಿನಗಳಲ್ಲಿ, ಇವತ್ತು ನಾವು ಇವತ್ತು ನಿರ್ಣಯವನ್ನು ಪ ತೆಗೆದುಕೊಂಡಿದ್ದೇವೆ, ಮುಂದಿನ ದಿನಗಳಲ್ಲಿ ಎಲ್ಲ ಊರಿನವರನ್ನು ಸೇರಿಸಿಕೊಂಡು ಎಲ್ಲ ಜನಪ್ರತಿನಿಧಿಗಳು ಒಟ್ಟಾಗಿ ಬೀದಿಗಿಳಿದು ಹೋರಾಟವನ್ನು ಮಾಡಬೇಕಾದಂಥ ಅನಿವಾರ್ಯ ಕೂಡ ಬರ್ಬೋದು. ಹಾಗಾಗಿ ಅದಿ ನಾನು ಸರ್ಕಾರಕ್ಕೆ ಮನವಿಯನ್ನು ಕೂಡ ಮಾಡ್ಕೊಳ್ತೇನೆ, ಆಗ್ರಹವನ್ನು ಮಾಡ್ತೇನೆ. ಈ ಈ ವ್ಯವಸ್ಥೆ ನಮ್ಮ ಪಂಚಾಯತ್ ವ್ಯವಸ್ ಪಂಚಾಯತ್ನ ಇಲ್ಲಿ ಇಲ್ಲಿವರೆಗೆ ಯಾವ ರೀತಿ ಇತ್ತು ಅದೇ ರೀತಿ ಆಗುವ ಹಾಗೆ ಮಾಡಿಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿಮಗೆ ಆಗ್ರಹವನ್ನು ಮಾಡ್ತೇನೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.